ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಸಿಂದಗಿ ಮತ್ತು ಆಲಮೇಲ ತಾಲೂಕಿನಲ್ಲಿ ಅತಿವೃಷ್ಟಿಯಿಂದ ಹಾನಿಗೊಳಗಾದ ರೈತರಿಗೆ ವಿಶೇಷ ಪರಿಹಾರ ಘೋಷಣೆ ನೀಡಬೇಕು ಎಂದು ಸಿಂದಗಿ ತಹಶೀಲ್ದಾರ್ ಕಚೇರಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಸಿಂದಗಿ ಮಂಡಲ ರೈತ ಮೋರ್ಚಾ ವತಿಯಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಎರಡನೇ ದಿನಕ್ಕೆ ಕಾಲಿಟ್ಟಿದ್ದು, ಅತಿವೃಷ್ಟಿಯಿಂದ ಹಾನಿಗೊಳಗಾದ ಪ್ರತಿ ರೈತರಿಗೂ ಒಂದು ಎಕರೆಗೆ ಐವತ್ತು ಸಾವಿರ ರೂಪಾಯಿ ನೀಡಬೇಕು, ಮಳೆಯಿಂದ ಬಿದ್ದ ಮನೆಗಳಿಗೆ ಐದು ಲಕ್ಷ ರೂಪಾಯಿ ನೀಡಬೇಕು, ರೈತರ ಕಬ್ಬಿಗೆ ಪ್ರತಿ ಟನ್ನಿಗೆ ನಾಲ್ಕು ಸಾವಿರದ ಐದುನೂರು ರೂಪಾಯಿ ಬೆಂಬಲ ಬೆಲೆ ನೀಡಬೇಕು, ಮಳೆಯಿಂದ ಬಿದ್ದ ಮನೆಗಳಿಗೆ ಐದು ಲಕ್ಷ ರೂಪಾಯಿ ನೀಡಬೇಕು, ಭೀಮಾ ಪ್ರವಾಹದಿಂದ ಬಾಧಿತವಾದ ಗ್ರಾಮಗಳನ್ನು ಸ್ಥಳಾಂತರಿಸಬೇಕು, ಬಹುವಾರ್ಷಿಕ ತೋಟಗಾರಿಕಾ ಬೆಳೆಗಳಿಗೆ ಒಂದು ಎಕರೆಗೆ ಒಂದು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು, ಸಿಂದಗಿ ಮತ್ತು ಆಲಮೇಲ ತಾಲೂಕಿನ ಹದಗೆಟ್ಟ ರಸ್ತೆಗಳನ್ನು ಕೂಡಲೇ ಸುಧಾರಣೆ ಮಾಡಬೇಕು ಹಾಗೂ ಸಂಪೂರ್ಣ ರೈತರ ಸಾಲ ಮನ್ನಾ ಮಾಡಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಸಿಂದಗಿ ಮತಕ್ಷೇತ್ರದ ಮಾಜಿ ಶಾಸಕ ರಮೇಶ್ ಭೂಸನೂರ್ ಅವರು ಮಾತನಾಡಿ, ಈ ಹಿಂದೆ ಎರಡ್ ಸಾವಿರದ ಒಂಬತ್ತು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿಯೂ ಸಹ ಮಳೆಯಿಂದ ಸಾಕಷ್ಟು ಹಾನಿಯಾಗಿದ್ದು, ಆ ಸಮಯದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದರು. ಆವಾಗ ನಮ್ಮ ರಾಜ್ಯದ ಬಜೆಟ್ ಒಂದು ಲಕ್ಷ ಕೋಟಿಯಾಗಿತ್ತು. ಆ ಸಮಯದಲ್ಲಿ ಅತಿವೃಷ್ಟಿಯಿಂದ ಹಾನಿಗೊಳಗಾದಂತಹ ಕುಟುಂಬಗಳಿಗೆ ಎರಡೂವರೆ ಲಕ್ಷ ರೂಪಾಯಿ ಬಿದ್ದ ಮನೆಗಳಿಗೆ ಹಾಗೂ ಇಪ್ಪತ್ತೈದು ಸಾವಿರ ರೂಪಾಯಿ ಒಂದು ಎಕರೆಗೆ ಪರಿಹಾರ ನೀಡಿದ್ದರು. ಅದರ ಜೊತೆಗೆ ನನ್ನ ಕ್ಷೇತ್ರದಲ್ಲಿ ಅತಿವೃಷ್ಟಿಯಿಂದ ಹಾಳಾದ ಏಳೆಂಟು ಹಳ್ಳಿಗಳನ್ನು ಸ್ಥಳಾಂತರಿಸುವಂತಹ ಕೆಲಸವನ್ನು ಮಾಡಿದ್ದರು. ಇವಾಗ ರಾಜ್ಯದ ಬಜೆಟ್ ಮೂರು ಲಕ್ಷ ಎಂಬತ್ತಾರು ಸಾವಿರ ಕೋಟಿ ರೂಪಾಯಿ ಇದ್ದರೂ ಸಿದ್ದರಾಮಯ್ಯನವರು ಕೇವಲ ಒಂದು ಬಾಧಿತವಾದ ಕುಮಸ್ಗಿ ಗ್ರಾಮ ಸ್ಥಳಾಂತರ ಮಾಡಿಸುವಂತಹ ಯೋಗ್ಯತೆ ಹೊಂದಿಲ್ಲ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಎಲ್ಲಿಯವರೆಗೂ ಜಿಲ್ಲಾಧಿಕಾರಿಗಳು ಬಂದು ರೈತರ ಖಾತೆಗೆ ಹಣ ಹಾಕುತ್ತೇವೆ ಎಂದು ಹೇಳುವುದಿಲ್ಲವೋ ಅಲ್ಲಿಯ ತನಕ ನಮ್ಮ ಧರಣಿ ಮುಂದುವರಿಯಲಿದೆ ಎಂದು ಹೇಳಿದರು. ಸಿಂದಗಿ ಬಿಜೆಪಿ ಮಂಡಲ ಅಧ್ಯಕ್ಷ ಸಂತೋಷ್ ಪಾಟೀಲ್ ಡಂಬಲ್ ಮಾತನಾಡಿ, ರೈತ ಬೆಳೆದಂತಹ ಬೆಳೆಗಳು ನೀರಿನಲ್ಲಿ ನಿಂತು ರೈತರಿಗೆ ಸಾಕಷ್ಟು ಹಾನಿಯಾಗಿದೆ. ರೈತನ ಬದುಕು ಸಂಕಷ್ಟಕ್ಕೆ ಮಳೆರಾಯ ದೂಕಿದ್ದಾನೆ. ಸಿದ್ದರಾಮಯ್ಯನವರು ನಿಜವಾಗಿಯೂ ರೈತರ ಬಗ್ಗೆ ಕಾಳಜಿ ಹೊಂದಿದ್ದರೆ, ರೈತರ ಪರವಾಗಿ ನಿಮ್ಮ ಸರ್ಕಾರವಿದ್ದರೆ ನಿಮ್ಮ ಬದ್ಧತೆಯನ್ನು ರೈತರ ಮೇಲೆ ತೋರಿಸಿ ಮತ್ತು ರೈತರಿಗೆ ಬೆಳೆ ಪರಿಹಾರ ಕೊಡಿ ಎಂದು ಆಗ್ರಹಿಸಿದರು. ಬಿಜೆಪಿ ರೈತ ಮೋರ್ಚಾ ತಾಲೂಕಾ ಅಧ್ಯಕ್ಷ ಪೀರು ಕೆರೂರ್ ಮಾತನಾಡಿ, ರೈತ ನಾಯಕ ರೈತ ನಾಯಕ ಎಂದು ಹೇಳಿಕೊಳ್ಳುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅತಿಯಾದ ಮಳೆಯಿಂದ ರೈತರ ಬೆಳೆ ಹಾನಿಯಾಗಿದ್ದು ಕೂಡಲೇ ರೈತರಿಗೆ ಸೂಕ್ತ ಪರಿಹಾರ ಒದಗಿಸಿಕೊಡಬೇಕು ಎಂದು ಆಗ್ರಹಿಸಿದರು.
ನಾವು ಈ ಸರ್ಕಾರಕ್ಕೆ ಒಂದು ಮಾತನ್ನು ಕೇಳ್ತೇವೆ. ನಮ್ಮ ಎರಡು ಸಾವಿರ ಒಂಬತ್ತರಲ್ಲಿಯೂ ನೆರೆ ಹಾವಳಿ ಬಂದಿತ್ತು, ಎರಡು ಸಾವಿರ ಹತ್ತೊಂಬತ್ತರಲ್ಲಿ ನೆರೆ ಹಾವಳಿ ಬಂದಿತ್ತು, ಅತಿವೃಷ್ಟಿ ಆಗಿತ್ತು. ಎರಡು ಸಾವಿರ ಒಂಬತ್ತರಲ್ಲಿ ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಯಡಿಯೂರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು. ಅವರು ಆ ಸಮಯದಲ್ಲಿ ಕರ್ನಾಟಕದ ಬಜೆಟ್ ಅಂದರೆ ಒಂದು ಲಕ್ಷ ಕೋಟಿ ರೂಪಾಯಿ. ಆ ಆ ಸಮಯದಲ್ಲಿ ಅತಿವೃಷ್ಟಿಯಿಂದ ಹಾನಿಯಾದಂಥ ಮನೆಗಳಿಗೆ ಅವರು ಕೊಟ್ಟ ಪರಿಹಾರ ಎಷ್ಟಂದರೆ ಸುಮಾರು ಎರಡೂವರೆ ಲಕ್ಷ ರೂಪಾಯಿ ಹಾಗೂ ಬಿದ್ದ ಮನೆಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಹಣವನ್ನು ಕೊಡುವಂಥ ಕೆಲಸವನ್ನು ಮಾಡಿದರು.
ಬಿದ್ದ ಮನೆಗಳಿಗೆ ಎರಡೂವರೆ ಲಕ್ಷ ಕೊಟ್ಟಿದ್ದಾರೆ. ಆ ಬೆಳೆ ಬೆಳೆ ಹಾನಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಕೇವಲ ಒಂದು ಲಕ್ಷ ಬಜೆಟ್ ಇದ್ದಂಥ ಬಜೆಟ್ನಲ್ಲಿ ಯಡಿಯೂರಪ್ಪನವರು ಆ ಜೊತೆಗೆ ಸುಮಾರು ನನ್ನ ಕ್ಷೇತ್ರದಲ್ಲಿ ಏಳು ಹಳ್ಳಿಗಳನ್ನು ಎಂಟು ಹಳ್ಳಿಗಳನ್ನು ಸ್ಥಳಾಂತರ ಮಾಡುವಂಥ ಕೆಲಸವನ್ನು ಮಾಡಿದರು ಅತಿವೃಷ್ಟಿಯಿಂದ ಬಾಧಿತವಾದಂಥ. ಇವತ್ತು ಮೂರು ಲಕ್ಷ ಎಂಬತ್ತಾರು ಸಾವಿರ ಕೋಟಿ ಬಜೆಟನ್ನು ಮಾಡಿದಂಥ ಸಿದ್ದರಾಮಯ್ಯನವರು ಕೇವಲ ಒಂದು ಬಾಧಿತವಾದಂಥ ಕುಮಿಸಿ ಗ್ರಾಮಕ್ಕೆ ಸ್ಥಳಾಂತರ ಮಾಡಲಿಕ್ಕೆ ಇವರ ಯೋಗ್ಯತೆ ಇಲ್ಲ. ಹೀಗೆ ಹಲವಾರು ಬೇಡಿಕೆಗಳನ್ನು ಇವತ್ತು ಇಟ್ಟು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೆವು. ಇಲ್ಲಿವರೆಗೂ ನಿನ್ನೆ ಕೇವಲ ತಾಲೂಕಾ ದಂಡಾಧಿಕಾರಿಗಳು ಬಂದು ಭೇಟಿಯಾಗಿ ಹೋದರು. ನಮ್ಮ ಹೋರಾಟ ಎಲ್ಲಿಯವರೆಗೆ ಅಂದರೆ ಜಿಲ್ಲಾಧಿಕಾರಿಗಳು ಬರಬೇಕು, ನಮಗೆ ಮನಪೂರ್ವಕವಾಗಿ ನಾವು ಇಷ್ಟು ಘೋಷಣೆ ಮಾಡಿದ್ದೇವೆ, ಸರ್ಕಾರ ಬೇಗನೆ ರೈತರ ಅಕೌಂಟ್ಗಳಿಗೆ ಹಣ ಹಾಕ್ತೇವೆ ಅಂತ ಹೇಳಿದಾಗ ನಮ್ಮ ಧರಣಿ ಅಲ್ಲಿಯವರೆಗೆ ನಮ್ಮ ಹೋರಾಟ ನಡೀತಾ ಇದೆ.
ಇವತ್ತು ರೈತ ಬೆಳೆದಂಥ ಬೆಳೆ ಕಬ್ಬಾಗಿರ್ಬೋದು, ಹತ್ತಿ ಆಗಿರ್ಬೋದು, ತೊಗರಿ ಆಗಿರ್ಬೋದು, ಇವತ್ತು ಸೂರ್ಯಪಾನ ಆಗಿರ್ಬೋದು, ಉಳ್ಳಾಗಡ್ಡಿ ಆಗಿರ್ಬೋದು, ಇವತ್ತು ಮೇಣ ಇದು ಮೆಣಸಿನಕಾಯಿ ಆಗಿರ್ಬೋದು, ಸಾಕಷ್ಟು ಪ್ರಮುಖ ಬೆಳೆಗಳು ನೀರಲ್ಲಿ ನಿಂತು ಸಾಕಷ್ಟು ಲಕ್ಷಾಂತರ ರೂಪಾಯಿ ಪ್ರತಿಯೊಬ್ಬ ರೈತನಿಗೂ ಹಾನಿಯಾಗಿದೆ ನಮ್ಮ ಸಿಂದಗಿ ಮತ್ತು ಆಲ್ಮೇಲ್ ತಾಲೂಕಿನಲ್ಲಿ. ಈ ವಿಚಾರಗಳನ್ನು ಇಟ್ಕೊಂಡು ನಾವು ಇವತ್ತು ಅಹೋರಾತ್ರಿ ಧರಣಿಗೆ ಮುಂದಾಗಿದ್ದೀವಿ. ನಾನು ಈ ಮೂಲಕ ಮಾನ್ಯ ಸಿದ್ದರಾಮಯ್ಯನವರು ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ನಾನು ಮಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಸರ್, ರೈತರು ಇವತ್ತು ಕಂಗಾಲಾಗಿದ್ದಾರೆ. ರೈತನ ಬದುಕು ಬಹಳಷ್ಟು ಸಂಕಷ್ಟಕ್ಕೆ ಮಳೆರಾಯ ದೂಗಿದ್ದಾನೆ. ಆ ಕಾರಣಕ್ಕಾಗಿ ಇವತ್ತು ಪ್ರತಿ ಸಲ ಹೇಳ್ತಿರ್ತೀರಿ, ನಾನು ಒಬ್ಬ ರೈತನ ಮಗ, ರೈತ ನಾನು ಗಳೆ ಹೊಡೆದು ಇವತ್ತು ನೇಗಿಲ ಹೊಡೆದು ಇವತ್ತು ಹೊಲದಲ್ಲಿ ಬಿತ್ತನೆ ಮಾಡಿ ನಾನು ಮುಖ್ಯಮಂತ್ರಿ ಆಗಿನಂತೇಳಿ. ಮಾನ್ಯ ಸಿದ್ದರಾಮಯ್ಯನವರೇ, ನೀವು ರೈತನ ಮಗ ಆಗಿದ್ದೀರಿ, ಆದ್ರೆ ರೈತರ ಬಗ್ಗೆ ನಿಮಗೆ ಕಾಳಜಿ ಇದ್ರೆ, ರೈತರ ಪರವಾದಂತ ನಿಮ್ಮ ಸರ್ಕಾರ ಇದ್ರೆ, ನಿಮ್ಮ ಬದ್ಧತೆಯನ್ನ ಇವತ್ತು ರೈತರ ಮೇಲೆ ತೋರಿಸ್ರಿ. ಇವತ್ತು ರೈತರಿಗೆ ಬೆಳೆ ಪರಿಹಾರ ಕೊಡ್ರಿ. ಇವತ್ತು ರೈತ ಲಕ್ಷಾಂತರ ರೂಪಾಯಿ ಸಾಲವನ್ನ ಮಾಡಿ ಆತ್ಮಹತ್ಯೆಗೆ ಹೋಗುವಂತ ಸಂದರ್ಭ ಇವತ್ತು ನಮ್ಮ ರಾಜ್ಯದ ರೈತರಿಗೆ ಬಂದಿದೆ. ಅದಕ್ಕೆ ಇವತ್ತು ನಾವು ಖಂಡಿಸಿ ಈ ಒಂದು ಧರಣಿ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದೀವಿ. ಒಂದು ವೇಳೆ ನಮ್ಮ ಬೇಡಿಕೆಗಳನ್ನ ಈಡೇರದೇ ಇದ್ದಲ್ಲಿ ಈ ಸಿಂದಗಿಯಿಂದ ಹಮ್ಮಿಕೊಂಡಿರುವಂತಹ ಅಹೋರಾತ್ರಿ ಧರಣಿ ಇಡೀ ರಾಜ್ಯಾದ್ಯಂತ ಒಂದು ಕ್ರಾಂತಿಯ ಕಿಡಿಯಾಗಿ ಪ್ರತಿಯೊಬ್ಬ ರೈತ ಬೀದಿಗಿಳಿದು ಹೋರಾಟ ಮಾಡ್ಬೇಕಾಗ್ತದೆ ಅಂತ ಹೇಳ್ತೇನೆ.
ಆಲ್ರೆಡಿ ಸದ್ಯ ನಮ್ಮ ರಾಜ್ಯದ ಮುಖ್ಯಮಂತ್ರಿಯವರು ಈಗಾಗಲೇ ರೈತ ನಾಯಕರು ಅಂತ ಹೇಳ್ತಿದ್ದಾರೆ. ಅವ್ರಿಗೆ ಏನೂ ಗೊತ್ತಿಲ್ಲ, ರೈತ ನಾಯಕರು ಅನ್ನೋದು ಅವ್ರ ಸುಮ್ ಭ್ರಮೆ. ಅವ್ರಿಗೆ ತಕ್ಷಣ ರಾಜೀನಾಮೆ ಕೊಡ್ಬೇಕು. ಈ ರ- ಈ ರೈತ ಈ ರಾಜ್ಯದ ಪರವಾಗಿ ನಾ ಮಾತಾಡೋದಕ್ಕೆ, ರೈತ ಪರವಾಗಿ ಮಾತಾಡೋದಕ್ಕೆ ಏನಂದ್ರೆ, ಯಾಕಂತಂದ್ರೆ ರೈತ ನಾಯಕರು ಯಾರಿಗೆ ಹತ್ತಾರ ಅಂದ್ರೆ ಬಿ ಎಸ್ ಯಡಿಯೂರಪ್ಪ ಸಾಹೇಬ್ ಸಾಹೇಬ್ರಿಗೆ, ಮಾನ್ಯ ಕುಮಾರಸ್ವಾಮಿ ಅವರಿಗೆ. ಅವ್ರ ರೈತ ನಾಯಕರಲ್ಲಕ್ಕ ಈ ರಾಜ್ಯದ ಜನತೆಯರು ಜನರು ರೈತರ ರೈತರು ಒಪ್ತಾರ ಅವರಿಗೆ. ಇಲ್ಲಿ ನಮ್ಮ ಸಿಂದಗಿಯಲ್ಲಿ ಅದಾರ ರೈತ ನಾಯಕರು ಯಾರಿಗೆ ಹತ್ತಾರ ಅಂದ್ರೆ ಮಾಜಿ ಶಾಸಕರು ರಮೇಶ್ ಭೂಸನೂರವರಿಗೆ, ಸುಣಗಾರ್ ಶಾಣಪ್ಪ ಅಂತೇಳಿ ಇಲ್ಲಿ ಎಲ್ಲರೂ ಹೇಳ್ತಾರ ಈ ಸದ ನಾಯಕರೊಳಗ.